ಕನ್ನಡ ಕಿರುತೆರೆಯಲ್ಲಿ ಪ್ರಸಾರ ಕಾಣ್ತಿರುವ lakshmi baramma ಧಾರಾವಾಹಿ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಿದೆ. ಮೊದಲು ಭಾಗ್ಯ ಲಕ್ಷ್ಮಿ ಧಾರಾವಾಹಿಯೊಂದಿಗೆ ಆರಂಭ ಆದ ಈ ಕತೆ ಬಳಿಕ lakshmi baramma ಹೆಸರಲ್ಲಿ ಸ್ವತಂತ್ರ ಧಾರಾವಾಹಿ ಪ್ರಸಾರ ಕಾಣೋಕೆ ಆರಂಭ ಆಯಿತು. ಮೊದಲು ಅಕ್ಕ ತಂಗಿಯ ಬಾಂಧವ್ಯದಿಂದ ಆರಂಭ ಆದ ಈ ಕತೆ ಬಳಿಕ ಲಕ್ಷ್ಮಿ, ಕಾವೇರಿ, ಕೀರ್ತಿ, ವೈಷ್ಣವ್ ಈ ನಾಲ್ವರ ಸುತ್ತಲೂ ಹೆಣೆದುಕೊಂತು. ಕಾವೇರಿಯ ಮುದ್ದು ಮಗನಾದ ವೈಷ್ಣವ್ ಸಂಗೀತ ಲೋಕದಲ್ಲಿ ಸೂಪರ್ ಸ್ಟಾರ್ ಆಗಿದ್ದ. ಎಲ್ಲವನ್ನೂ ತಾಯಿಯ ತಾಳಕ್ಕೆ ಕುಣಿತಿದ್ದ ವೈಷ್ಣವ್ ಪ್ರೀತಿ ವಿಚಾರದಲ್ಲಿ ತಾಯಿಯ ಅಭಿಪ್ರಾಯ ಅನುಮತಿ ಪಡೆಯದೆ ಕೀರ್ತಿಯನ್ನು ಡ್ಯಾನ್ಸರ್ ಅನ್ನ ಪ್ರೀತಿ ಮಾಡ್ತಿದ್ದ. ಈ ವಿಚಾರ ತಿಳಿತಿದ್ದಂತೆ ಅಸಮಾಧಾನಗೊಂಡ ಕಾವೇರಿ ಮಗನ ಮುಂದೆ ಪ್ರೀತಿಗೆ ಒಪ್ಪಿದಂತೆ ನಟಿಸಿ ಉಪಾಯದಿಂದ ಕೀರ್ತಿಯಿಂದ ಮಗನನ್ನ ದೂರ ಮಾಡಿ ತಾನೇ ಮುಂದೆ ನಿಂತು ಲಕ್ಷ್ಮಿ ಜೊತೆ ಮದುವೆ ಮಾಡ್ತಾಳೆ. ಮೊದಮೊದಲು ಕೀರ್ತಿಯ ನೆನಪಲ್ಲೇ ಇದ್ದ ವೈಷ್ಣವ್ ಕಾಲ ಕಳೆದಂತೆ ಬದಲಾಗಿ ಲಕ್ಷ್ಮಿಯನ್ನ ಪ್ರೀತಿಸೋಕೆ ಶುರು ಮಾಡ್ತಾನೆ. ಈ ಮಧ್ಯೆ ಕೀರ್ತಿಗೆ ಕಾವೇರಿಯ ಕುತಂತ್ರ ತಿಳಿದು ಮತ್ತೆ ತನ್ನ ಪ್ರೀತಿಯನ್ನ ಪಡೆಯೋಕೆ ಹೋರಾಡ್ತಾಳೆ. ಕೊನೆಗೆ ಕಾವೇರಿ ತನ್ನ ದಾರಿಗೆ ಅಡ್ಡವಾದ ಕೀರ್ತಿಯ ಕತೆ ಮುಗಿಸಲು ಆಕೆಯನ್ನ ಬೆಟ್ಟದಿಂದ ತಳ್ತಾಳೆ. ಈ ಹಂತದಲ್ಲಿ ರೋಚಕ ತಿರುವು ಪಡೆದುಕೊಂಡ ಈ ಧಾರಾವಾಹಿಯಲ್ಲಿ ಲಕ್ಷ್ಮಿ ತನ್ನ ಅತ್ತೆ ಕಾವೇರಿ ವಿರುದ್ಧ ತಿರುಗಿ ಬೀಳ್ತಾಳೆ. ಆಕೆ ಮಾಡಿರುವ ಅನ್ಯಾಯಗಳನ್ನ ಬಹಿರಂಗಪಡಿಸಿ ಕೊನೆಯಲ್ಲಿ ಜೈಲಿಗೆ ಕಳಿಸ್ತಾಳೆ. ವೈಷ್ಣವ್ ಕೂಡ ಅಮ್ಮನ ಮೋಸ ತಿಳಿದು ಆಕೆಯನ್ನ ದ್ವೇಷಿಸ್ತಾನೆ. ಈ ನಡುವೆ ಕೀರ್ತಿ ತನ್ನ ಎಲ್ಲ ಹಳೆಯ ನೆನಪುಗಳನ್ನ ಕಳೆದುಕೊಂಡವಳಂತೆ ಪ್ರತ್ಯಕ್ಷವಾಗ್ತಾಳೆ. ಕನ್ನಡ ಕಿರುತೆರೆಯಲ್ಲಿ ಪ್ರಸಾರ ಕಾಣ್ತಿರುವ lakshmi baramma ಧಾರಾವಾಹಿ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಳ್ತಿದೆ. ಮೊದಲು ಭಾಗ್ಯ ಲಕ್ಷ್ಮಿ ಧಾರಾವಾಹಿಯೊಂದಿಗೆ ಆರಂಭ ಆದ ಈ ಕತೆ ಬಳಿಕ lakshmi baramma ಹೆಸರಲ್ಲಿ ಸ್ವತಂತ್ರ ಧಾರಾವಾಹಿ ಪ್ರಸಾರ ಕಾಣೋಕೆ ಆರಂಭ ಆಯಿತು. ಮೊದಲು ಅಕ್ಕ ತಂಗಿಯ ಬಾಂಧವ್ಯದಿಂದ ಆರಂಭ ಆದ ಈ ಕತೆ ಬಳಿಕ ಲಕ್ಷ್ಮಿ, ಕಾವೇರಿ, ಕೀರ್ತಿ, ವೈಷ್ಣವ್ ಈ ನಾಲ್ವರ ಸುತ್ತಲೂ ಹೆಣೆದುಕೊಂತು. ಕಾವೇರಿಯ ಮುದ್ದು ಮಗನಾದ ವೈಷ್ಣವ್ ಸಂಗೀತ ಲೋಕದಲ್ಲಿ ಸೂಪರ್ ಸ್ಟಾರ್ ಆಗಿದ್ದ. ಎಲ್ಲವನ್ನೂ ತಾಯಿಯ ತಾಳಕ್ಕೆ ಕುಣಿತಿದ್ದ ವೈಷ್ಣವ್ ಪ್ರೀತಿ ವಿಚಾರದಲ್ಲಿ ತಾಯಿಯ ಅಭಿಪ್ರಾಯ ಅನುಮತಿ ಪಡೆಯದೆ ಕೀರ್ತಿಯನ್ನು ಡ್ಯಾನ್ಸರ್ ಅನ್ನ ಪ್ರೀತಿ ಮಾಡ್ತಿದ್ದ. ಈ ವಿಚಾರ ತಿಳಿತಿದ್ದಂತೆ ಅಸಮಾಧಾನಗೊಂಡ ಕಾವೇರಿ ಮಗನ ಮುಂದೆ ಪ್ರೀತಿಗೆ ಒಪ್ಪಿದಂತೆ ನಟಿಸಿ ಉಪಾಯದಿಂದ ಕೀರ್ತಿಯಿಂದ ಮಗನನ್ನ ದೂರ ಮಾಡಿ ತಾನೇ ಮುಂದೆ ನಿಂತು ಲಕ್ಷ್ಮಿ ಜೊತೆ ಮದುವೆ ಮಾಡ್ತಾಳೆ. ಮೊದಮೊದಲು ಕೀರ್ತಿಯ ನೆನಪಲ್ಲೇ ಇದ್ದ ವೈಷ್ಣವ್ ಕಾಲ ಕಳೆದಂತೆ ಬದಲಾಗಿ ಲಕ್ಷ್ಮಿಯನ್ನ ಪ್ರೀತಿಸೋಕೆ ಶುರು ಮಾಡ್ತಾನೆ. ಈ ಮಧ್ಯೆ ಕೀರ್ತಿಗೆ ಕಾವೇರಿಯ ಕುತಂತ್ರ ತಿಳಿದು ಮತ್ತೆ ತನ್ನ ಪ್ರೀತಿಯನ್ನ ಪಡೆಯೋಕೆ ಹೋರಾಡ್ತಾಳೆ. ಕೊನೆಗೆ ಕಾವೇರಿ ತನ್ನ ದಾರಿಗೆ ಅಡ್ಡವಾದ ಕೀರ್ತಿಯ ಕತೆ ಮುಗಿಸಲು ಆಕೆಯನ್ನ ಬೆಟ್ಟದಿಂದ ತಳ್ತಾಳೆ. ಈ ಹಂತದಲ್ಲಿ ರೋಚಕ ತಿರುವು ಪಡೆದುಕೊಂಡ ಈ ಧಾರಾವಾಹಿಯಲ್ಲಿ ಲಕ್ಷ್ಮಿ ತನ್ನ ಅತ್ತೆ ಕಾವೇರಿ ವಿರುದ್ಧ ತಿರುಗಿ ಬೀಳ್ತಾಳೆ. ಆಕೆ ಮಾಡಿರುವ ಅನ್ಯಾಯಗಳನ್ನ ಬಹಿರಂಗಪಡಿಸಿ ಕೊನೆಯಲ್ಲಿ ಜೈಲಿಗೆ ಕಳಿಸ್ತಾಳೆ. ವೈಷ್ಣವ್ ಕೂಡ ಅಮ್ಮನ ಮೋಸ ತಿಳಿದು ಆಕೆಯನ್ನ ದ್ವೇಷಿಸ್ತಾನೆ. ಈ ನಡುವೆ ಕೀರ್ತಿ ತನ್ನ ಎಲ್ಲ ಹಳೆಯ ನೆನಪುಗಳನ್ನ ಕಳೆದುಕೊಂಡವಳಂತೆ ಪ್ರತ್ಯಕ್ಷವಾಗ್ತಾಳೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.